ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಯೊಬ್ರು ಮಹಾರಾಷ್ಟ್ರದ ಮುಖ್ಯಮಂತ್ರಿ ಜೊತೆ ಕೂತು ಒಂದು ಮೆಗಾ ಪ್ಲಾನ್ ಅನ್ನ ರೆಡಿ ಮಾಡ್ತಾರೆ. ಆ ಮೆಗಾ ಪ್ಲಾನ್ ಪ್ರಕಾರ ಕರ್ನಾಟಕದಲ್ಲಿ ಯಾವ ರೀತಿ ಆಪರೇಷನ್ ಮಾಡಬಹುದು, ನಾವು ಮಾಡೋ ಆಪರೇಷನ್ಗೆ ನಿಮ್ಮ ಬೆಂಬಲ ಬೇಕು, ಜೊತೆಗೆ ಕಳೆದ ಬಾರಿ ನೀವು ಯಾವ ರೀತಿ ಬೆಂಬಲವನ್ನ ಕೊಟ್ಟಿದ್ರಿ, ಆ ರೀತಿ ಬೆಂಬಲವನ್ನ ಕೊಟ್ರೆ ನಾವು ಈ ಬಾರಿ ಕರ್ನಾಟಕದಲ್ಲಿರ್ತಕ್ಕಂಥ ಸ್ಥಿರ ಸರ್ಕಾರವನ್ನ ಬುಡ ಸಮೇತ ಕಿತ್ತಾಕ್ತೇವೆ, 100ಕ್ಕೆ 100 ಎಷ್ಟು ಜನ ಬೇಕೋ ಅಷ್ಟು ಜನರನ್ನ ನಾವು ಕರ್ಕೊಂಡ್ ಬರ್ತೇವೆ, ಈಗಾಗಲೇ ನಮ್ಮ ಹತ್ರ 20 ಜನರ ಪಟ್ಟಿ ರೆಡಿ ಇದೆ ಅಂತೇಳಿ ಅಲ್ಲಿಯ ಮುಖ್ಯಮಂತ್ರಿಗೆ 20 ಜನರ ಪಟ್ಟಿಯನ್ನ ರೆಡಿ ಮಾಡಿ ಕೊಡ್ತಾರೆ. ಆ ಪಟ್ಟಿಯನ್ನ ತಗೊಂಡಂತ ಶಿಂದೆ ಅವರು ಮೊನ್ನೆ ಕಾರ್ಯಕ್ರಮದಲ್ಲಿ ಅದೇ ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ. ಆದ್ರೆ ಅದನ್ನ ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಒಬ್ರು ಮಾಡೋರೆ ಅಂತ ಹೇಳಿದ್ರು ಬದಲಾಗಿ ಅವರು ನಮ್ಮ ಹೈಕಮಾಂಡ್ ಹೇಳಿದೆ, ದಕ್ಷಿಣದ ಆಪರೇಷನ್ ಅಂತೆಲ್ಲ ಹೊಸ ಕಥೆಯನ್ನ ಹಿಡಿದು ಹೊರಿಬಿಡ್ತಾರೆ. ಯಾರಿಗೆ ಈಗಿರ್ತಕ್ಕಂಥ ವಿಚಾರದಿಂದ ಡೈವರ್ಟ್ ಬೇಕಾಗಿದೆ, ಯಾರಿಗೆ ತನ್ನ ಕುಟುಂಬವನ್ನ ರಕ್ಷಣೆ ಮಾಡ್ಕೋಬೇಕಾಗಿದೆ, ಯಾರಿಗೆ ತನ್ನ ಕುಟುಂಬದ ಇಮೇಜ್ ಅನ್ನ ರಕ್ಷಣೆ ಮಾಡ್ಕೋಬೇಕಾಗಿದೆ, ಯಾರಿಗೆ ತನ್ನ ಪಕ್ಷವನ್ನ ಉಳಿಸ್ಕೋಬೇಕಾಗಿದೆ, ಅವರು ಮಾಡಿರ್ತಕ್ಕಂಥ ಒಂದು ಆಪರೇಷನ್ ಸ್ಕ್ರಿಪ್ಟ್ ಅನ್ನ ಮೊನ್ನೆ ಏಕನಾಥ್ ಶಿಂದೆ ಅವರು ನಿನ್ನೆ ಓದ್ತಾರೆ. ಅದೇ ಸ್ಕ್ರಿಪ್ಟ್ ಅಲ್ಲಿ ಇದ್ದಂತ ಹೆಸರುಗಳನ್ನ ನೇರವಾಗಿ BSY ಕಳಿಸ್ತಾರೆ. BSY ಅವರು ಅದು ಬಂದ ಕೂಡಲೇ ಆ ಸ್ಕ್ರಿಪ್ಟ್ ಅನ್ನ ತದೇಕಚಿತ್ತದಿಂದ ನೋಡ್ತಾರೆ. ಜೊತೆಗೆ ಇದ್ರಿಂದ ನನ್ನ ಮಗನಿಗೆ ಯಾವುದೇ ಉಪಯೋಗ ಇಲ್ಲ, ಈ ಸ್ಕ್ರಿಪ್ಟ್ ಇಂದ ನಾನಾಗ್ಲಿ ನನ್ನ ಮಗನಿಗಾಗ್ಲಿ ಯಾವುದೇ ಉಪಯೋಗ ಇಲ್ಲ ಅಂತ ತಿಳಿದಂತ ಯಡಿಯೂರಪ್ಪನವರು ಶ್ರೀನಿವಾಸ್ ಪ್ರಸಾದ್ ಅವರ ನುಡಿ ನಮನ ಕಾರ್ಯಕ್ರಮದಲ್ಲಿ ಅದೇ ಸ್ಕ್ರಿಪ್ಟ್ ಅನ್ನ ನೇರವಾಗಿ ತೆಗೆದು ಸಿದ್ದರಾಮಯ್ಯ ಅವರ ಕೈ ಕೊಡ್ತಾರೆ. ಇದನ್ನ ತಿಳಿದಂತ ಸಿದ್ದರಾಮಯ್ಯ ಮತ್ತೆ DK ಅವರು ಒಟ್ಟಾಗಿ ಒಂದು ಪ್ಲಾನ್ ಅನ್ನ ಮಾಡ್ತಾರೆ. ಆ ಕೂಡಲೇ DK Shivakumar ಬಿಜೆಪಿಯ ಬಂಡ ಏನು ಬಿಜೆಪಿಯಲ್ಲಿ ಒಂದು ಕಾಲು ಹೊರಡೆ ಇಟ್ಟಿದ್ದಾರೆ, ಆ ನಾಯಕರನ್ನ ಕರೆದು ಮಾತುಕತೆಯನ್ನು ನಡೆಸ್ತಾರೆ. ಜೊತೆಗೆ ಈಗಾಗಲೇ ಯಾರು ಭಾರತೀಯ ಜನತಾ ಪಕ್ಷದಿಂದ ಕಾಂಗ್ರೆಸ್ಗೆ ಬರಲಿಕ್ಕೆ ಮಂತ್ರಿ ಆಗ್ಲಿಕ್ಕೆ ರೆಡಿ ಇದ್ದಾರೋ ಅಂತ 8ರಿಂದ 10 ಜನರನ್ನ ಸಂಪರ್ಕವನ್ನ ಮಾಡ್ತಾರೆ. ಅದೆಲ್ಲದರ ಜೊತೆಗೆ ಈಗಾಗಲೇ JDSನ 10ರಿಂದ 13 ಶಾಸಕರನ್ನ ಸಂಪರ್ಕಿಸಿದ್ದಾರೆ. ಈ ಮೊದಲೇ DK Shivakumar ಸಂಪರ್ಕಿಸಿದ್ದಾರೆ ಅನ್ನೋದಕ್ಕಿಂತ DK ಶಿವಕುಮಾರ್ನ 10ರಿಂದ 13 ಜನ ಶಾಸಕರು ಈ ಮೊದಲೇ ಸಂಪರ್ಕವನ್ನ ಮಾಡಿದ್ರು. ನಾವು ಬರ್ತೀವಿ, ನೀವು ಓಕೆ ಕೊಟ್ರೆ ನಾಳೆನೇ ನಿಮ್ಮ ಪಕ್ಷಕ್ಕೆ ಬರ್ತೇವೆ ಅನ್ನೋ ಮಾತನ್ನ ಆಡಿದ್ರು ಅಂತ ಹೇಳಲಾಗ್ತಾ ಇದೆ. ಆ ಶಾಸಕರಲ್ಲಿ 10 ಜನರು ಇವತ್ತು ಅಂದ್ರೆ ಇವತ್ತೇ, ನಾಳೆ ಅಂದ್ರೆ ನಾಳೆ, ನೀವು ಯಾವಾಗ ಹೇಳ್ತೀರಾ ಆ ಕ್ಷಣದಲ್ಲಿ ನಾವು ಪಕ್ಷವನ್ನ ಬಿಟ್ಟು ಕಾಂಗ್ರೆಸ್ ಸೇರ್ಲಿಕ್ಕೆ ರೆಡಿ ಇದ್ದೇವೆ ಅಂತ DK ಶಿವಕುಮಾರ್ಗೆ ಮಾತನ್ನ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಏನು ಗುಬ್ಬಿ ಶ್ರೀನಿವಾಸ್ ಇರ್ಬೋದು, ಚಲುವರಾಯಸ್ವಾಮಿ ಇರ್ಬೋದು, ಇವರೆಲ್ಲರನ್ನ ಸೇರಿಸಿ JDSನ 10ರಿಂದ 13 ಶಾಸಕರಿಗೆ ಗಾಳ ಹಾಕಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಟೋಟಲ್ ಆಗಿ ಏನು ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಯೊಬ್ರು ಮಾಡಬೇಕು ಅಂತ ಹೊರಟಿದ್ದಂತ ಆಪರೇಷನ್ ನ ಸಿಂಧೆ ಅವರು ಓಪನ್ ಆಗಿ ಹೇಳುವ ಮುಖಾಂತರ ರಿವರ್ಸ್ ಆಪರೇಷನ್ ಮಾಡ್ಲಿಕ್ಕೆ ಅನುಕೂಲವನ್ನ ಮಾಡಿಕೊಟ್ರು. ಜೆಡಿಎಸ್ ನನ್ನ ಜೊತೆ ಎಲ್ಲ ಬರ್ತಾರೆ, ನಾನು ಹೇಳಿದ ಎಲ್ಲ ಕೇಳ್ತಾರೆ ಅಂತಿದ್ದಂತ ಕುಮಾರಸ್ವಾಮಿ ಅವರಿಗೆ ನಿಜವಾಗ್ಲೂ ಇದೊಂದು ರೀತಿ ದೊಡ್ಡ ಶಾಕ್ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಆಲ್ 10ರಿಂದ 13 ಶಾಸಕರು ಜೆಡಿಎಸ್ ನ ಬಿಡ್ಲಿಕ್ಕೆ ಯಾವತ್ತೂ ರೆಡಿಯಾಗಿದ್ದಾರೆ. ಇವರು ಎಷ್ಟೇ ಹೋರಾಟ ಮಾಡಿದ್ರು ಕೂಡ ಮುಂದ್ಗಡೆ ಬಂದವ್ರ ಹತ್ರ ಆಯ್ತು ನಾವಿರ್ತೀವಿ, ಆಯ್ತು ನಾವಿರ್ತೀವಿ ಅಂತ ಗೋಣಾಗ್ತಾ ಇದ್ದಾರೆ ಹೊರತು ಕಾಂಗ್ರೆಸ್ ಇಂದ ಗ್ರೀನ್ ಸಿಗ್ನಲ್ ಕೊಟ್ಟ ಕೂಡಲೇ ಅವರು ಬರ್ಲಿಕ್ಕೆ ರೆಡಿಯಾಗಿದ್ದಾರೆ. ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಯಾವ ಗ್ರೀನ್ ಸಿಗ್ನಲ್ ಕೊಡ್ತಾರೋ ಆ ಗ್ರೀನ್ ಸಿಗ್ನಲ್ಗೋಸ್ಕರ ಅವ್ರು ಕಾಯ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಇನ್ನೊಂದೇನಂದ್ರೆ, ಈ ಬಾರಿ ಇರ್ತಕ್ಕಂಥದ್ದು ಸರ್ಕಾರ ರಾಜ್ಯದಲ್ಲಿ 110, 115 ಜನರಿರ್ತಕ್ಕಂಥ ಸರ್ಕಾರ ಅಲ್ಲ, 115, 116, 117 ನಡುವೆ ಇರ್ತಕ್ಕಂಥ ಸರ್ಕಾರ ಅಲ್ಲ, 136 ಜನರಿರ್ತಕ್ಕಂಥ ಒಂದು ಸ್ಥಿರ ಸರ್ಕಾರ. ಕರ್ನಾಟಕದ ಜನ ಪ್ರತಿ ಬಾರಿ ಇವರ ರೆಸಾರ್ಟ್ ರಾಜಕಾರಣವನ್ನು ನೋಡ್ಲಿಕ್ಕಾಗದೆ, ಇವರ ರೆಸಾರ್ಟ್ ಎಳೆದಾಟವನ್ನು ನೋಡ್ಲಿಕ್ಕಾಗದೆ ಸಂಪೂರ್ಣವಾಗಿ ಸ್ಥಿರ ಸರ್ಕಾರವನ್ನ ಕೊಡ್ತಾರೆ. 136 ಜನರನ್ನ ಗೆಲ್ಲಿಸಿ ಕೊಡ್ತಾರೆ. ಆದ್ರೂ ಕೂಡ ನಾವು ಆಪರೇಷನ್ ಮಾಡುವ ಮುಖಾಂತರ ಅಧಿಕಾರಕ್ಕೆ ಬರ್ತೀವಿ ಅಂತ ಹೇಳ್ಕಂತಿರ್ತಕ್ಕಂಥ ಇವರಿಗೆ ಮಾನ ಮರ್ಯಾದೆ ಏನಾದ್ರು ಇದೆಯಾ? ಒಂದು ಸ್ಥಿರ ಸರ್ಕಾರ ಇದ್ದಾಗ ಅದನ್ನ ಆಡಳಿತ ಮಾಡ್ಲಿಕ್ಕೆ ಬಿಡ್ಬೇಕು. ಅದನ್ನ ಬಿಟ್ಟು ನಾವು ಅವ್ರನ್ನ ದುಡ್ಡು ಕೊಟ್ಟು ಪರ್ಚೇಸ್ ಮಾಡ್ತೀವಿ ಅಂದ್ರೆ ಇದು ಪ್ರಜಾಪ್ರಭುತ್ವ ಅಂತ ಹೇಳಲಿಕ್ಕೆ ಆಗ್ತದ? ಪ್ರಜಾಪ್ರಭುತ್ವದ ಅರ್ಥ ಇದೆಯಾ? ಕಲ್ಪನೆ ಇದೆಯಾ? ಪ್ರಜಾಪ್ರಭುತ್ವದ ಅರ್ಥ ಇರುತ್ತಾ ಇದರಲ್ಲಿ? ನನ್ನ ಹತ್ರ ಹಣ ಇದೆ, ನಾನು ಪರ್ಚೇಸ್ ಮಾಡಿ ಸರ್ಕಾರವನ್ನ ಮಾಡ್ತೇನೆ, ನನ್ನ ಹತ್ರ ದುಡ್ಡಿದೆ, ನಾನು MLAಗಳನ್ನು ಕೊಡ್ಕೊಂಡ್ ಬಂದು ಇಲ್ಲಿ ಇಟ್ಕೊಂಡು ಸರ್ಕಾರನ ಮಾಡ್ತೀವಿ ಅಂದ್ರೆ ಇವರಿಗೆ ಯಾವ್ದ್ರಲ್ಲಿ ಹೊಡಿಬೇಕು? 136 ಜನರಿರ್ತಕ್ಕಂಥ ಒಂದು ಸ್ಥಿರ ಸರ್ಕಾರವನ್ನ ನಾವು ಕೆಡುತ್ತೀವಿ ಅಂತ ಹೇಳ್ತಾರಲ್ಲ, ನಾಚಿಕೆ ಇಲ್ವಾ ಇವರಿಗೆ? 20 ಜನರ ಪಟ್ಟಿಯನ್ನ ಕೊಟ್ಟು ಬರ್ತಾರೆ. ಆದ್ರೆ ಆ 20 ಜನರು ಕೂಡ ರಾಜೀನಾಮೆಯನ್ನ ಕೊಟ್ಟರು ಕೂಡ, ಒಂದ್ ವೇಳೆ ಪಕ್ಷವನ್ನು ಬಿಜೆಪಿ ಹೋಗಿ ಅವ್ರು ಸೇರ್ಕೊಂಡ್ರು ಕೂಡ ಈ ಸರ್ಕಾರ ಬೀಳಲ್ಲ, ಇವ್ರ ಕೈಲಿ ಸರ್ಕಾರವನ್ನು ಕೆಡವಲಿಕ್ಕಾಗಲ್ಲ. ಆದ್ರೂ ಸರ್ಕಾರ ಮತ್ತೆ 120 ಜನರೊಂದಿಗೆ ಒಂದು ಸ್ಥಿರ ಸರ್ಕಾರವೇ ಉಳಿಯುತ್ತೆ. ಈ ಸರ್ಕಾರವನ್ನು ಕೆಡಬೇಕು ಅಂದ್ರೆ ಮಿನಿಮಮ್ 35ರಿಂದ 40 ಜನ ಬೇಕು. ಮಿನಿಮಮ್ 35ರಿಂದ 40 ಶಾಸಕರುಗಳನ್ನ ಇವ್ರು ಎತ್ತಿ ಹೋಗ್ಬೇಕು. ಒಬ್ಬ ಶಾಸಕರಿಗೆ ಒಂದು ಚುನಾವಣೆ 5ರಿಂದ 10 ಕೋಟಿ ಖರ್ಚಾಗುತ್ತೆ ಅಂತ ಅಂದ್ರೆ ಎಷ್ಟು ದುಡ್ಡಾಯ್ತು? ಈ ಹಣವನ್ನ ಎಲ್ಲಿಂದ ತರ್ತಾರೆ ಭಾರತೀಯ ಜನತಾ ಪಕ್ಷದವರು? ಈ ಹಣವನ್ನ ಎಲ್ಲಿ ತರಲಿಕ್ಕೆ ಸಾಧ್ಯ? ಯಾವ ಹಣವನ್ನು ಉಪಯೋಗಿಸ್ತಾರೆ ಇದಕ್ಕೆ? ಒಟ್ಟಾರೆಯಾಗಿ ಒಂದು ಸರ್ಕಾರ ಸ್ಥಿರವಾಗಿ ಆಡಳಿತವನ್ನು ನೀಡೋದು, 5 ವರ್ಷಗಳ ಕಾಲ ವಿರೋಧ ಪಕ್ಷ ಸ್ಥಾನದಲ್ಲಿರ್ತಕ್ಕಂಥದ್ದು ಪ್ರಜಾಪ್ರಭುತ್ವದ ಬ್ಯೂಟಿ. ಅದನ್ನ ಬಿಟ್ಟು ಅಷ್ಟರೊಳಗಡೆ ನಾನೊಂದು ಸರ್ಕಾರವನ್ನ ಕೆಡವ್ತೀನಿ, ನನ್ನ ಹತ್ರ ದುಡ್ಡಿದೆ, ನಾನು ಆಪರೇಷನ್ ಮಾಡ್ತೀನಿ. ನಿಜವಾಗ್ಲೂ ಇವ್ರು ಇವ್ರಿಗೆ ಆಪರೇಷನ್ ಮಾಡೋದು ಬಿಟ್ಟು ನಮ್ಮ ಸರ್ಕಾರಿ ಆಸ್ಪತ್ರೆಗಳನ್ನ ಆಪರೇಷನ್ ಮಾಡಿದ್ರೆ ಇಷ್ಟೊತ್ತಿಗೆ ನಿಜವಾಗ್ಲೂ ನಮ್ಮ ಸರ್ಕಾರಿ ಆಸ್ಪತ್ರೆಗಳು ಅತ್ಯುತ್ತಮವಾಗ್ತಿದ್ವು, ನಮ್ಮ ಸರ್ಕಾರಿ ಶಾಲೆಗಳು ಅತ್ಯುತ್ತಮವಾಗ್ತಿದ್ವು. ಒಟ್ಟಾರೆಯಾಗಿ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಯೊಬ್ರು ಹೂಡಿದ್ದ ತಂತ್ರವನ್ನ ಅವರದೇ ಜೊತೆ ಇರ್ತಕ್ಕಂಥ ನಾಯಕರೊಬ್ರು ಹುಸಿಗೊಳಿಸುವ ಮುಖಾಂತರ ಅಥವಾ ಯಾರ್ಯಾರೆಲ್ಲ ಹೋಗ್ತಾರೋ ಅವ್ರ ಪಟ್ಟಿಯನ್ನ ವಾಪಸ್ ಕಾಂಗ್ರೆಸ್ನವ್ರ ಕೈಗೆ ಕೊಡುವ ಮುಖಾಂತರ, ಇವ್ರು ಯಾರೆಲ್ಲ ಬರ್ತಾರೆ ಅಂತ ಕನ್ಸ್ ಕಂಡ್ಕೊಂಡು ಒಂದು ಪಟ್ಟಿ ರೆಡಿ ಮಾಡಿದ್ರು, ಆ ಪಟ್ಟಿಯನ್ನು ವಾಪಸ್ ಕಾಂಗ್ರೆಸ್ ನಾಯಕ ಅಥವಾ ಈ ರಾಜ್ಯದ ಮುಖ್ಯಮಂತ್ರಿ ಕೈಗೆ ಯಡಿಯೂರಪ್ಪನವರು ಕೊಡುವ ಮುಖಾಂತರ ಮಾಜಿ ಮುಖ್ಯಮಂತ್ರಿಯ, ಆ ಒಬ್ಬ ಮಾಜಿ ಮುಖ್ಯಮಂತ್ರಿಯ ಕನಸಿಗೆ ತಣ್ಣೀರ್ ಎರಚಿದ್ದಾರೆ ಅಂತ ಅಂದ್ರೆ ತಪ್ಪಾಗ್ಲಾರ್ದು ವೀಕ್ಷಕರ. ಜೊತೆಗೆ ಈಗ ಇದಕ್ಕೆ ತಣ್ಣೀರ್ನ ಎರಚಿದ್ರು, ಇದರ ಜೊತೆಗೆ ತನ್ನದೇ ಪಕ್ಷದ ಶಾಸಕರನ್ನ ಹಿಡಿದಿಟ್ಕೋಬೇಕಲ್ಲ, ಅದು ಈಗ ದೊಡ್ಡ ಚಾಲೆಂಜ್, ಬಹುದೊಡ್ಡ ಚಾಲೆಂಜ್ ಯಾವುದು ಅಂದ್ರೆ ತನ್ನದೇ ಪಕ್ಷದ ನಾಯಕರನ್ನ, ತನ್ನದೇ ಪಕ್ಷದ ಶಾಸಕರನ್ನ ಹಿಡಿದಿಟ್ಕೊಳ್ತಕ್ಕಂಥದ್ದು. ಇವರು ಆಪರೇಷನ್ ಮಾಡುವ ಮೊದಲೇ ಡಿಕೆ ಆಪರೇಷನ್ ಸ್ಟಾರ್ಟ್ ಮಾಡಿ ಆಗಿದೆ. ಬಹುತೇಕ ಜೆಡಿಎಸ್ ಇರ್ತಕ್ಕಂಥ ಶಾಸಕರನ್ನ ಇವರು ಹಿಡಿದಿಟ್ಕೊಳ್ಳೋದು ಕಷ್ಟದ ಕೆಲಸ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಆದ್ರೆ ಈಗ ಶೇರ್ ಮಾಡಿ, ಲೈಕ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.